The winner of the International Booker Prize 2025 is Heart Lamp by Banu Mushtaq, translated by Deepa Bhasthi.
This moment feels like a thousand fireflies lighting up a single sky, brief, brilliant, and utterly collective. To even stand among these extraordinary finalists is an honor to me. I will never forget, and I accept this great honor not as an individual, but as a voice raised in chorus with so many others.
And what a win this is for my beautiful language. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ goes a song in Kannada.
The way for more stories from unheard corners, more translations that defy borders, and more voices that remind us the universe fits inside every eye. Thank you from the depths of my soul. Thank you.
ಹ್ಞೂ ನಾಗರಾಜ್, ಬನ್ನಿ ಬನ್ನಿ.
ಓ ನಮಸ್ತೆ ಮೇಡಮ್, ಚೆನ್ನಾಗಿದ್ದೀರಾ?
ನಮಸ್ತೆ ನಮಸ್ತೆ. ಬನ್ನಿ, ಫೈನ್, ಚೆನ್ನಾಗಿದ್ದೀನಿ, ಫೈನ್, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ? ಬರ್ಬೋದಾ ಒಳಗೆ?
ಬನ್ನಿ ಬನ್ನಿ, please come, please come.
oh thank you, thank you, thank you madam. ಮೊದಲನೇದಾಗಿ ನಿಮಗೆ ಶುಭಾಶಯಗಳು.
Thank you. ಇದೆಲ್ಲ ಬೇಕಿರ್ಲಿಲ್ಲ.
ಬಹುಶಃ ಇಡೀ ದೇಶ, ಇಡೀ ರಾಜ್ಯ, ಇಡೀ ಹಾಸನ, ನಿಮ್ಮ ಬಳಗ, ನಿಮ್ಮ ಮಕ್ಕಳು, ನಾವೆಲ್ಲ ಇಲ್ಲಿ, ನಾವೆಲ್ಲರೂ ಕೂಡ ಇಡೀ ನಮ್ಮ ಕುಟುಂಬವೇ, ನಮ್ಮ ರಾಜ್ಯವೇ ಹೆಮ್ಮೆ ಪಡುವಂತ ಸುದ್ದಿ ಇವತ್ತು ಬಂದಿದೆ.
ಹಾ, ಹೌದು.
ಹಾಗಾಗಿ ನಾನು ಇಲ್ಲಿ ಮನೆಗೆ ಬಂದ್ಬಿಟ್ಟು ನಿಮಗೆ ಕೊಡೋಣ ಅಂತ ಬಂದಿದ್ದೀವಿ.
Thank you, thank you, thank you.
ತುಂಬಾ ನಿಮ್ಗೆ
ತುಂಬಾ ತುಂಬಾ ಖುಷಿ ಪಡಿಸಿದಿರಿ, ತುಂಬಾ ಸಂತೋಷ ಪಡಿಸಿದಿರಿ.
ಬಹಳ ಖುಷಿ ಆಯ್ತು ಮೇಡಮ್, ಖುಷಿ ಆಯ್ತು ಮೇಡಮ್.
ಎಸ್.
ಹಾಯ್ ಮೇಡಮ್, ಮತ್ತೆ ಏನ್ ಅನಿಸ್ತಾ ಇದೆ ಇವತ್ತು? ನಮಗೆ ಏನ್ ಕೇಳ್ಬೇಕಂತ ನಮಗೆ ಗೊತ್ತಾಗ್ತಾ ಇಲ್ಲ.
ಹೌದಾ?
ಎಲ್ಲ ಪೇಪರ್ಗಳಲ್ಲಿ, ವಾಟ್ಸಪ್, ಫೇಸ್ಬುಕ್ ಎಲ್ಲದರಲ್ಲೂ ಎಲ್ಲಿ ನೋಡಿದ್ರು ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ.
ಹ್ಮ್ ಹ್ಮ್ ಎಲ್ಲ ಎಲ್ಲ ಪಾಪ ತುಂಬಾ ಸಂತೋಷ ಪಡ್ತಾ ಇದ್ದಾರೆ. ಅವ್ರ ಸಂತೋಷ ನೋಡಿ ನನಗೆ ನಿಜವಾಗ್ಲೂ ಏನ್ ಅನ್ಸತ್ತೆ ಅಂತ ಹೇಳಿದ್ರೆ, ಇದು ಇದುವರೆಗೂ ಕೂಡ ನಾನು ಅನ್ಕೊಳ್ದೇ ಇರೋದು, ಅಯ್ಯೋ ಇವರೆಲ್ಲ ನಮ್ಮವ್ರೆ, ಇವ್ರ ಖುಷಿ ಯಾರು ಪಡ್ತಾರೆ ಹೇಳಿ?
ನಿಜ ನಿಜ ನಿಜ, ನಿಮ್ಮವರೇ ಖುಷಿ ಪಡೋದು.
ನಮ್ಮವ್ರ ಖುಷಿ ಪಡೋದು.
ಹೌದು,
ಅಯ್ಯೋ ಇವರೆಲ್ಲ ನಮ್ಮವರೇ ಅಲ್ಲ, ಇವರೆಲ್ಲ ನಮ್ಮವರೇ ಅಲ್ಲ ಆಗಿ ಯಾರ್ಯಾರನ್ನ ನೋಡಿದ್ರು ಕೂಡ, ಎಲ್ಲಿ ನೀವು ಹೇಳ್ದಂಗೆ ಇಡೀ ಫೇಸ್ಬುಕ್, ವಾಟ್ಸಪ್ ಎಲ್ಲ ನಮ್ದೇನೆ, ಎಲ್ಲ ನಮ್ಮವ್ರೆ, ಎಲ್ಲ ನಮ್ಮವ್ರೆ.
ನಿಜ. ಎಲ್ಲ ಇಡೀ ನಮ್ದೆಲ್ಲ ನೀವು ನೋಡಿ ಸ್ಟೇಟಸ್ ನೋಡಿ ಎಲ್ಲ ನಮ್ದೇ ಮೇಡಮ್ಮೇ. ಎಲ್ಲಿ ನೋಡಿದ್ರು ಭಾನು ಮೇಡಮ್ದು. ಅದೊಂದು ಫೋಟೋ ಯಾರೋ ಬಹಳ ಹಳೇದ್ ಹಾಕ್ಬಿಟ್ಟವ್ರೆ, ಈಗ ಹೊಸ್ದಾಗ್ ಹಾಕಿದೀವಿ ಮೇಡಮ್. ಇಲ್ಲೇ ಇದೆ, ಇದೆ ಅಲ್ವಾ ಹಸೀನಾ?
ಹೌದು ಹೌದು, ಇದೆ ಇದೆ.
ಓ ಹ್ಮ್ ಹ್ಮ್ ಇವತ್ತು ಈ ಪುಸ್ತಕ ಇಡೀ ನಮ್ಮ ದೇಶಕ್ಕೆ ಒಂದು ದೊಡ್ಡ ಪ್ರಶಸ್ತಿ, ಯಾವುದು ಬೂಕರ್ ಪ್ರಶಸ್ತಿಗೆ ನಾಮಿನೇಷನ್ ಆಗಿ ಇನ್ನೇನಿನ್ನು ಮೇ ಬಿ ಏಪ್ರಿಲ್ 10 ಒಳಗೆ ಬರ್ಬೋದು.
ಹಾ, ಹೌದು ಹೌದು ಹೌದು.
ತುಂಬಾ ದುಡ್ಡು ಕೂಡ ಬರುತ್ತೆ. ನಾವು ಆ ದುಡ್ಡು ನೋಡಿದ್ರೆ ಬಹಳ ಶಾಕ್ ಆಗೋಯ್ತು, 55 ಲಕ್ಷ ಅಂತೆ.
55 ಲಕ್ಷ.
ನಿಜಾಗ್ಲೂ ದಯಮಾಡಿ ಹಾಸನಕ್ಕೆ ಬರ್ಲಿ, ಅದು ನಿಮಗೆ ಬರ್ಲಿ, ನಿಮಗೆ ಫುಲ್ ಎಲ್ಲ ನಿಮ್ಗೇನಾ
ಖಂಡಿತ ಖಂಡಿತ ಇಬ್ರಿಗೂ ಹಂಚಿಕೆ ಆಗತ್ತೆ.
ಹಂಚಿಕೆ ಆಗುತ್ತೆ.
ನನಗೂ ದೀಪ ಆಕೆ ಪಾಪ ತುಂಬಾ ಶ್ರಮ ಪಟ್ಟಿದ್ದಾರೆ.
ಇಲ್ಲ, ಹೌದೌದೌದು ಮೇಡಮ್.
12 ಕತೆಗಳನ್ನ ಆಕೆ ಅನುವಾದ ಮಾಡಿರೋದೆಲ್ಲ ಚೆನ್ನಾಗಿಯೂ ಕೂಡ ಮಾಡಿದ್ದಾರೆ ಆಕೆ. ಇಲ್ಲ, ನಮ್ಮ ಪಕ್ಕದ ಜಿಲ್ಲೆ ಕೊಡಗಿನವರು.
ಹೌದಾ? ಬನ್ನಿ ಮೇಡಮ್, ಹೋಗೋಣ, ನೋಡೋಣ, ಒಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂದೆ.
ಹಾ, ಕೊಡಗು. ಬನ್ನಿ ಬನ್ನಿ, ಖಂಡಿತ ಖಂಡಿತ ಬನ್ನಿ.
ಹಾಯ್ ಕಂದ. ಮೇಡಮ್, ಎಲ್ಲ ಇದು ಮುಂಚೆ ಇದಾಗಿತ್ತಲ್ವಾ ನಿಮ್ದು ಪರ್ಸನಲ್ ಆಫೀಸ್ ಆಗಿತ್ತಲ್ವಾ ಇದು?
ಅಲ್ಲ, ಇದು ಆಫೀಸ್ ನಂದು ಮೇಲ್ಗಡೆ ಇದೆ.
ಕುತ್ಕೊಳ್ಳಿ ಕುತ್ಕೊಳ್ಳಿ ಮೇಡಮ್. ಹಾ,
ಇದು ಲೈಬ್ರರಿ ಅಷ್ಟೇ. ಇದು ಇದರಲ್ಲಿ ಮೊದಲು ಕಾರ್ ಶೆಡ್
ಕಾರ್ ಶೆಡ್ ಆಗಿತ್ತು.
ಆಗಿತ್ತು.
ನಾವೊಂದ್ಸಲ ಲಾಸ್ಟ್ ಟೈಮ್ ಬಂದಾಗ ಇದನ್ನ ನಿಮ್ಮ ರಿನೋವೇಷನ್ ಮಾಡಿಸಿ.
ಹಾ, ರಿನೋವೇಷನ್ ಮಾಡಿಸಿದ್ರು. ಮತ್ತೆ ಈ ತರ ಸ್ವಲ್ಪ ಇಂಪಾರ್ಟೆಂಟ್ ಪ್ಲೇಸ್ ನನಗೆ ಲೈಬ್ರರಿಗೂ ಕೂಡ ಬೇಕಲ್ಲ, ಕಾರನ್ನ ಅಲ್ಲೇ ಪೋರ್ಟಿಕೋದಲ್ಲಿ ಹಾಕಿ ಇದನ್ನ ಲೈಬ್ರರಿಗೆ ಅಂತ ಹೇಳ್ಬಿಟ್ಟು ಈ ತರ
ಹಾ ಮೇಡಮ್, ಓಕೆ ಓಕೆ ಮೇಡಮ್. ಮತ್ತೆ ಮೇಡಮ್ ವಿಶೇಷ ಏನ್?
ಎಲ್ಲ ಹೇಳ್ಬೇಕು ಎಲ್ಲ.
ಬೆಳಗ್ಗೆಯಿಂದ ನಿಮಗೆ ಏನ್ ಟೈಮ್ ಸಿಕ್ಕಿಲ್ಲ
ಇಲ್ಲ ಇಲ್ಲ ಇಲ್ಲ, ಅವರ ಅಭಿಮಾನ ಕಂಡೆ ನನಗೆ.
ನಮಗಂತೂ ನಮ್ಮ ತಾಯಿ ಅಥವಾ ಅಕ್ಕ ನಮ್ಮ ತಗೊಂಡಷ್ಟು ಖುಷಿ ಇದೆ ಸರ್.
ಹೌದು,
ಅದೇ ಖುಷಿ ನಿಮಗೆ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
ಖಂಡಿತ ಖಂಡಿತ. ನಾನು ಬೆಳಗಿನ ಫ್ರೆಂಡ್ಸ್ಗೆಲ್ಲ ಹೇಳಿದಾಗ, they also for moment got very excited and very happy.
ಹಾ
ಹೌದಾ, ಎಷ್ಟು ಇದೆಯಾ? ಖಂಡಿತ. ಮೂರ್ ಜನ ಅಂತೂ ಸೇರ್ಸ್ಕೊಂಡಿದ್ರು, ಸೆಲೆಕ್ಟ್ ಆಗ್ಲಿ, ಲಂಡನ್ಗೂ ನಾವು ಬರ್ತೀವಿ ಮೂರ್ ಟಿಕೆಟ್ ದುಡ್ಡು ಹಾಕೊಂಡು ಅಂತ.
ಹಾ ಇಲ್ಲ, ನಾವೆಲ್ಲ
ಹೋಗಂಗಾಗ್ಲಿ ನಾವು ಬರ್ತೀವಿ, ಮೂರ್ ಟಿಕೆಟ್ ನಮ್ದೇ ದುಡ್ಡು ಹಾಕೊಂಡು ಬರ್ತೀವಿ ನಾವು.
ವಾ ವಾ ವಾ.
ಬರೀ ಹಾಸನದವರಲ್ಲಿ ವಿನ್ ಆಗ್ತಿದ್ದಾರೆ ಅಂದ್ರೆ ಮೂರ್ ಟಿಕೆಟ್ ನಮ್ದೇ ಬುಕ್ ಸರ್
ಓ,
ಇದು ಬಹುಶಃ
ಅನ್ಕೊಂಡು.
ಅಷ್ಟೊಂದು ಇದು.
ಭಾರತೀಯ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಆಗಿರ್ತಕ್ಕಂಥದ್ದು. ನಮ್ಗೆ ನಾವೇ ಇಷ್ಟು ಎಕ್ಸೈಟ್ ಆಗಿದ್ದೀವಿ ಅಂದ್ರೆ ಡಿಡಿ ಏನಾರು ಹಿಡ್ಕ ಬರೋದು ಕಷ್ಟ.
ಹೌದು ಹೌದು ಹೌದು.
55 ಲಕ್ಷ ಅಲ್ವಾ? ಅವೆಲ್ಲ ಒಟ್ಟಿಗೆ ಸರ್, ನಮ್ಮನ್ನು ಕರ್ಕೊಂಡು ಹೋಗಿ.
ಖಂಡಿತ ಖಂಡಿತ, ಇನ್ಶಾಲ್ಲ ಆಗ್ಲಿ.
ಹಂಗೆ.
Yes sir, thank you, thank you very much. ಅಮ್ಮನ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರ್ತೀವಿ
ಖಂಡಿತ ಸರಿಯಾಗಿ ಅದೇ.
ಸರ್. Okay okay. ಮತ್ತೆ ಮೇಡಮ್, ಎಕ್ಸೈಟ್ಮೆಂಟ್ ಕಾಣಿಸ್ತಾ ಇದೆ ನಮ್ಗೆ ಇಷ್ಟು.
ಹೇಳಿ ಹೇಳಿ. ಅದೇ ಎಕ್ಸೈಟ್ಮೆಂಟ್ ಖಂಡಿತವಾಗಿಯೂ ಕಾಣಿಸ್ತಾ ಇದೆ.
ಮೇಡಮ್, ಹಸೀನಾ ಇದು ಏನು ನಿಮ್ ಜೀವನದಲ್ಲಿ ಹಸೀನಾ ಪಾತ್ರ ಇದಿದೆಯಲ್ಲ, ಬರ್ದಿದಾರಲ್ಲ ಈ ಕತೆಗಳು, ಮತ್ತೆ ಇದು ಒಟ್ಟು ಎಷ್ಟು ಸಣ್ಣ ಕತೆಗಳ ಒಂದು ಸಮಗ್ರ ಇದು.
ಹಸೀನಾ ಇದು ಒಂದು ಕತೆ ಅಲ್ಲ, ಸಮಗ್ರ ಅದುವರೆಗಿನ ನಾನು ಇದು ಬಹುಶಃ ಇದು ಪ್ರಕಟ ಆಗಿದ್ದು ನೋಡಿ ಇಲ್ಲಿ.
ಇದು ಯಾವಾಗ?
2000 ಫಸ್ಟ್ ಇಂಪ್ರೆಷನ್ 2013.
ಓ, 2013 ಇದು.
13ರಲ್ಲಿ ಫಸ್ಟ್.
ಸಿನಿಮಾ ಆಗಿದೆ ಯಾವಾಗ ಮೇಡಮ್ ಇದು?
ಇದು ಇದಕ್ಕಿಂತ ಮುಂಚೆನೆ 2005ರಲ್ಲಿ.
ಹಾ ಹಾ
2005ರಲ್ಲಿ ಅವಾರ್ಡ್ಸ್ ಎಲ್ಲ ಬಂದದ್ದು.
ಹಾ, ಓಕೆ ಓಕೆ.
3 ನ್ಯಾಷನಲ್ ಅವಾರ್ಡ್ಸ್ ಎಲ್ಲ ಬಂದಿದ್ದು 2005ರಲ್ಲಿ.
ಹಾ ಹಾ. ಹಾಯ್. ಇವರು ತುಂಬಾ ಚೂಟಿ.
ಸಲೀನಾ, ಕಮ್ here.
ಇವ್ರು ನಾನು ಯೂಟ್ಯೂಬ್ ಅಲ್ಲಿ ನೋಡಿದ್ದೀನಿ ಇವಳನ್ನ.
Hi.
ಅಲ್ಲ, ನಿಮ್ದು ರೀಲ್ಸ್ ಇದ್ರಲ್ಲಿ ಹಾಕಿದಾರಲ್ಲ, ಸಗರ್ ಇಂಗ್ಲಿಷ್ ಸೂಪರ್ ಮಾತಾಡ್ತಾರಲ್ಲ.
ಹೌದಾ? ಹಾ, ಫೇಸ್ಬುಕ್. ಹಾ,
ಬಾ ಬಾಪ ಇಲ್ಲಿ.
Say hi.
ಸರಿ, ಬಾ.
Hi
You should talk. Say hi.
Hi. ಬಾ, ಎದ್ದೋಗು,
hi.
Oh, talk.
ಮಾತಾಡ್ಸಪ್ಪ.
Hi,
It's okay.
No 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 no
how are you?
Hmm.
no.
You should say hi, how are you?
ಸ್ವಲ್ಪ ಇರ್ಲಿ ಅವಳು. ಇಲ್ಲ, ಅಷ್ಟೊತ್ತಿನ ನಮ್ ಜೊತೆ ಆಟ ಆಡ್ತಾ ಇದ್ಲು.
<laughs>
ಮೇಡಮ್, ಇದು ಈ ಪುಸ್ತಕ ಇದೆಯಲ್ಲ, ಇದ್ರಲ್ಲಿ ಎಷ್ಟು ಕಥೆಗಳಿದೆ?
5 ಕಥಾ ಸಂಕಲನಗಳಿವೆ.
ಸಂಕಲನ. ಹಾ, ಒಟ್ಟು ಐದು ಕಥಾ ಸಂಕಲನ ಸೇರಿ ಸಮಗ್ರ.
ಆ ಕಥಾ ಸಂಕಲನಗಳು ಸೇರಿ ಇದು ಸಮಗ್ರ ಆಗಿರುವಂತದ್ದು.
ಏನ್ ವಿಡಿಯೋ ಮಾಡ್ತಾ ಇದ್ದೀರಾ?
The winner of the International Booker Prize 2025 is Heart Lamp by Banu Mushtaq, translated by Deepa Bhasthi.